ಜೀವನ ಎಷ್ಟು ದಿನದ ರೀ ಅದು? ಆಯಸ್ಸು ಇರೋದು 100 ವರ್ಷ. ನಾವು ಅಷ್ಟು ವರ್ಷ ಬದುಕಂಗಿಲ್ಲ, ಗೊತ್ತಿರ್ತೈತೆ ನಮಗೆ. ಇವತ್ತು ನಾಳೆನೋ ಮಲ್ಕೊಂಡವರು ನಾಳೆ ಏಳ್ತೀವೋ ಇಲ್ಲೋ ಗೊತ್ತಿಲ್ಲ.
ಏನು ಮಾಡ್ತಾರೆ ಅಂತಂದ್ರೆ ಮಕ್ಕಳು ಒಂದು 10 ನಿಮಿಷ ಸುಮ್ಮ ಕೂತು ಬಿಡಲಿ, ಕಾಲು ಬಿಡಂತ ಅವ್ರ ಕೈಯಾಗ ಮೊಬೈಲ್ ಕೊಟ್ಟು ಏನೋ ಹತ್ರನೂ ಮೊಬೈಲ್ ಕೊಡೋದು, ಊಟ ಮಾಡಕತ್ರನು ಮೊಬೈಲ್ ಕೊಡೋದು, ಟಿವಿ ನೋಡಕತ್ರು ಟಿವಿ ನೋಡಿ mobile.
ಅದು ಕರೆ. Hi guys, welcome back to Belagavi couples YouTube channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ಡೈಲಿ ರೂಟೀನ್ ಏನಪ್ಪ ಅಂತ ನೋಡೋಣ ಬರ್ರಿ. ಇವತ್ತು ಡೈಲಿ ರೂಟೀನ್ ಅನ್ನೋಕ್ಕೇನು ಭಾಳ ಹೊತ್ತಾಗಲಿಲ್ಲ, ಯಾಕಂದ್ರೆ ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಆಗಿಲ್ಲ. ಬೆಳಿಗ್ಗೆ ಏನಾಯ್ತಪ್ಪ ಅಂದ್ರೆ ನಿನ್ನೆ ನಮ್ಮ ಮೇಡಮಗೂ ಫುಲ್ ಟೈರ್ಡ್, ಅವರು ಫುಲ್ ಕೆಲಸ ಮಾಡಿ ಬಂದು ಫುಲ್ ಸುಸ್ತು, ಜಲ್ದಿನೇ ಮಲ್ಕೊಂಬಿಟ್ರು. ನಾನು ನಿನ್ನೆ ಮೊದಲು ಆರಾಮಿಲ್ಲ, ನಿನ್ನೆನೂ ಫುಲ್ ಟೈರ್ಡ್, ಅದಕ್ಕಾಗಿ ಜಲ್ದಿ ಮಲ್ಕೊಂಡು ಲೇಟಾಗಿ ಎದ್ಬಿಟ್ಟೆ. ಅಷ್ಟು 8:30ಗೆ ಏಳೋದಾಯಿತು. ಹಾಗಾಗಿ ಯಾವುದೂ ಸರಿಯಾಗಿ ಮಾಡೋಕ್ಕಾಗಲಿಲ್ಲ, ಊಟ ಅಡುಗೆನೂ ಸರಿಯಾಗಿಲ್ಲ, ನಾಷ್ಟನೂ ಸರಿಯಾಗಿಲ್ಲ. ಅದಕ್ಕಾಗಿ ಏನಿಲ್ಲ, ಸಿಂಪಲ್ಲಾಗಿ ಇವತ್ತು ನಾಷ್ಟಕ್ಕೆ ಏನಿಲ್ಲ, ಚಹಾ ಬಿಸ್ಕೆಟ್, ಚಹಾ ಆಮೇಲೆ ಬ್ರೆಡ್. ಇಲ್ಲೈತೆ ನೋಡ್ರಿ, ಯಾವ ಬ್ರೆಡ್ ಅಂದ್ರೆ ಇದು ಖಾರಿ. ಇದು ಖಾರಿ ನಾವು ಸಣ್ಣವರಿದ್ದಾಗ ಭಾಳ ಇಷ್ಟಪಡ್ತಿದ್ವಿ. ನಮ್ಮ ಮನೆ ಕಡೆನೇ ಬರ್ತಿದ್ದು ಹೊತ್ತು ಗಾಡಿ ಒಳಗೆ. ಅವು ತೊಗೋತಿದ್ದೆವು 10 ರೂಪಾಯಿ 20 ರೂಪಾಯಿ ಕೊಟ್ಟು. ಅವಾಗ ತೊಗೊಂಡು ಭಾರಿ ಟೇಸ್ಟ್ ಇರ್ತಾವೆ. ಚಹಾದೊಳಗೆ ಎದ್ದಿದ ತಕ್ಷಣ ನಾನು ನಿಮ್ಗೆ ತೋರಿಸ್ತಿದ್ದೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಚಹಾದೊಳಗೆ ಎದ್ದಿದ್ರೆ ಕರಿಗೆ ಬಿಡ್ತಾವೆ, ಅಷ್ಟು ಟೇಸ್ಟ್ ಇರ್ತಾವೆ, ಮಸ್ತ್ ಟೇಸ್ಟ ಅಂಥವು ತಿನ್ನೋಕೆ ಭಾರಿ ಇಷ್ಟ ಆಗ್ತದೆ. ಆಕಿಗೂ ಇಷ್ಟ ಆಗ್ತೈತೆ, ಅದಕ್ಕೆ ತಂದೇನೆ. ಅದೇ ಈಗ ಇವತ್ತಿನ ಬೆಳಿಗ್ಗೆದ ನಾಷ್ಟ ಚಹಾ ಮತ್ತು ಖಾರಿ ತಿಂದಿದ್ದಾತು. ಇನ್ನು ಡಬ್ಬಿ ಏನಪ್ಪ ಅಂದ್ರೆ ಇವತ್ತು ಮಧ್ಯಾಹ್ನ ಊಟದ ಡಬ್ಬಿ ಏನಿಲ್ಲ, ತತ್ತಿ ಬುರ್ಜಿ ಖಾಲಿ ಆಗೈತಿ, ಎಲ್ಲ ಡಬ್ಬಿ ಕಟ್ಟಿದಾಳೆ, ಡಬ್ಬಿ ರೆಡಿ ಅದಾವ. ಅದ್ರ ಜೊತೆ ಇದು ಸಜ್ಜಿ ರೊಟ್ಟಿ, ಖಡಕ್ ರೊಟ್ಟಿ, ಖಡಕ್ ರೊಟ್ಟಿ, ಖಡಕ್ ಸಜ್ಜಿ ರೊಟ್ಟಿ, ಆಮೇಲೆ ಬುರ್ಜಿ ಪಲ್ಯ, ತತ್ತಿ ಬುರ್ಜಿ. ಇದು ನಮ್ದು ಇವತ್ತಿನ ಮಧ್ಯಾಹ್ನದ ಊಟ. ಇಲ್ಲ ಅದಾವ ನೋಡ್ರಿ, ಡಬ್ಬಿ ರೆಡಿ ಅದಾವು, ಎರಡು ಇಬ್ಬರದು ಡಬ್ಬಿ ರೆಡಿ ಅದಾವು. ಮತ್ತೇನಿಲ್ಲ ವಿಶೇಷ. ಇವತ್ತಿನ ಟಾಪಿಕ್ ಹೇಳಕ್ಕೆ ಬಂದು ಮರ್ತ ಹೋಗಿ ನೋಡ್ರಿ, ಬೇರೆ ಏನೇನೋ ಮಾತಾಡತ್ತೀನಿ. Okay, let's go, video start ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡಿ 2 ನಿಮಿಷ ಆಯ್ತು, ಮತ್ತೆ ಸ್ಟಾರ್ಟ್ ಮಾಡೋಣ ಅನ್ನತ್ತೀನಿ ನೋಡಿ ನಾನು. ಏನಪ್ಪ ಅಂದ್ರೆ ಹೊಸ್ದಾಗಿ ಯಾರು ನಮ್ಮ ವಿಡಿಯೋ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ ತಪ್ಪಿದ್ರೆ ಅಂತ ಬರ್ರಿ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಮುಂದೆ. ರೀ ಬಿಸಿನೀರು ಕಾಯಾಕಿಟ್ಟೇನಿ, ಯಾಕಂದ್ರೆ ಕೆಮ್ಮ ನೆಗಡಿ ಜ್ವರದ್ರಿಂದ ಬಿಸಿನೀರು ಕುಡಿಬೇಕಂತ. ಆ ತಣ್ಣೀರು ಕುಡ್ದು ಕುಡ್ದು ಅದೇ ಆಗಕತ್ತಿದ್ದಿಲ್ಲ, ಅದಕ್ಕಾಗಿ ಇಲ್ಲಿ ಬಿಸಿನೀರು ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ಅದನ್ನು ಬಿಸಿನೀರು ಕುಡಿಬೇಕು ಮತ್ತು ಬಿಸಿನೀರನ್ನೇ ತುಂಬ್ಕೊಂಡು ಹೋಗಬೇಕು.
ಡೈಲಿ ಎರಡೆರಡು ಬಾಟ್ಲಿ ನೀರು ತುಂಬ್ಕೊಂಡು ಹೋಗ್ಬೇಕು, ತಣ್ಣೀರಾಗಲಿ ಬಿಸಿನೀರಾಗಲಿ. ಇವತ್ತು ಬಿಸಿನೀರು ಒಯ್ಯತ್ತೀನಿ. ಅಲ್ಲಿ ಬಿಸಿನೀರು ಕಾಯತಾವು, ಯಾಕರ್ನ ಆರಿಸ್ಬೇಕು, ತಣ್ಣಗೆ ಮಾಡ್ಕೊಂಡು ಒಯ್ಬೇಕಿಲ್ಲಂದ್ರೆ ಬಾಟ್ಲಿ ಸುಟ್ಟು ಹೋಗ್ತೈತಿ. ಓಕೆ, ಅಯ್ಯಪ್ಪ, ಹಾಂ, ಓಕೆ, ಇನ್ನೊಂದು ಸ್ವಲ್ಪ ಇಡೋಣ, ಸಾಲಂಗಿಲ್ಲ ಅಷ್ಟೆ. ಇನ್ನೊಂದು ಸ್ವಲ್ಪ ಕಾಯಕಿಟ್ಟೇನೆ, ಅವು ಕಾಯಲಿ, ಇವು ಆರಲಿ, ಆಮೇಲೆ ಬಾಟ್ಲಿಗೆ ತುಂಬೋನು. ಇವತ್ತಿನ ಟಾಪಿಕ್ ಹೇಳಾಗದ ಮರೆತು ಬಿಟ್ಟೆ ನೋಡಿ. ಇವತ್ತಿನ ತಮ್ಲೈನ್ ನೋಡಿರ್ತೀರಿ, ಟಮ್ಲೈನ್ ಅಲ್ಲ ತಮ್ಲೈನು, ತಮ್ಲೈನ್ ನೋಡಿರ್ತೀರಿ. ಏನಪ್ಪ ವಿಷಯ ಅಂತ ಇಲ್ಲಿ ನಮ್ಮ ಮೇಡಮ್ ರೆಡಿ ಏನೋ ಮುಖ ತಕ್ಕೊಂಡು ಬಂದ್ರಿ. ಈಗ ಇನ್ಮೇಲೆ ಚಹಾ, ಬ್ರೆಡ್ಡು, ನಾಷ್ಟ ಎಲ್ಲ ಮಾಡೋ. ಇಲ್ಲಿ ಆರಾಮಾಗಿ ಕುತ್ಕೊಂಡು ಮಾತಾಡೋಣ ಬರ್ರಿ. ಅವ್ರ ತನ್ನೊಟ್ಟಿಗೆ ರೆಡಿಯಾಗಿ ಅಷ್ಟ ಇಷ್ಟ ಮುಗಿಸ್ಕೊಂಡು ರೆಡಿಯಾಗಲಿ, ನಾವು ಇಲ್ಲಿ ಕುತ್ಕೊಂಡು ಒಂದು 2 ಮಿನಿಟ್ ಮಾತಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ತಮ್ಲೈನ್ ನೋಡಿರ್ತೀರಿ, ಇವತ್ತು ರಾತ್ರಿ ಮಲಗಿದ ಮನುಷ್ಯ ಬೆಳಿಗ್ಗೆ ಏಳ್ತಾನೋ ಇಲ್ಲೋ ಅಂತ ಯಾರಿಗೂ ಗೊತ್ತಿರಂಗಿಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡ್ರಿ. ಆಮೇಲೆ ಮತ್ತು ಅವರು ಇವರು ಪಕ್ಕದ ಮನೆಯವರು, ಸಂಬಂಧಿಕರು, ಅವ್ರ ಜೊತೆ ಇವ್ರ ಜೊತೆ ಜಗಳ ಮಾಡ್ಕೋಬ್ಯಾಡ್ರಿ. ಫ್ರೆಂಡ್ಸ್ ಜೊತೆ, ಮನೆಯವ್ರ ಜೊತೆ, ಗಂಡ ಹೆಂಡತಿ ಮಕ್ಕಳು ಯಾರೇ ಆಗಲಿ, ತಂದೆ ತಾಯಿ ಯಾರ ಜೊತೆನೂ ಜಗಳ ಮಾಡ್ಕೋಬ್ಯಾಡ್ರಿ. ಆರಾಮಾಗಿ ನಕ್ಕೊಂತಿದ್ಬಿಡ್ರಿ. ಯಾವಾಗ ಏನಾಗ್ತೈತೆ ಅಂತ ಹೇಳಕ್ಕೆ ಬರೋದಿಲ್ಲ, ಟೈಮ್ ಹೆಂಗೆ ಬರ್ತೈತಂತೂ ಹೇಳಕ್ಕೆ ಬರೋದಿಲ್ಲ. ಅದಕ್ಕಾಗಿ ಎಲ್ಲರ ಜೊತೆ ನಕ್ಕೊಂತ ಖುಷಿ ಖುಷಿಯಾಗಿರ್ರಿ ಅಂತ ಹೇಳಕ್ಕೆ ಬಂದೀನಿ. ಮತ್ತು ನಿಮ್ಮ ಆರೋಗ್ಯ ಕಡೆ ಭಾಳ ಗಮನ ಕೊಡಬೇಕು. ಯಾಕಂದ್ರೆ ಈಗೆಲ್ಲ ಭಾಳ ಕಾಲ್ಮಾನ ಭಾಳ ಸೂಕ್ಷ್ಮ ಆಗಿಬಿಟ್ಟವು. ಮಾತಾಡತ್ತೀನಿ, ಇಲ್ಲಿ ಮಿಕ್ಸರ್ ಚಾಲು ಮಾಡತ್ತಾರ ಯಾರೋ ನೋಡ್ರಿ, ಅವ್ರಿಗೂ ನಮ್ಮ ಕಂಡ್ರೆ ಹೊಟ್ಟಿವ್ರಿ. ಸುಮ್ಮನೆ ಹಂಗೆ ತಮಾಷೆ ಮಾಡೇನಿ, ಇರಲಿ, ಅವ್ರಿಗೇನು ಗೊತ್ತು ನಾ ವಿಡಿಯೋ ಮಾಡತ್ತೀನಿ ಅನ್ನೋದು. ಓಕೆ, ನೆಕ್ಸ್ಟ್ ಏನಪ್ಪ ಅಂದ್ರೆ ನಿಮ್ಮ ಆರೋಗ್ಯ ಕಡೆ ಭಾಳ ಗಮನ ಕೊಡಿರಿ. ಈಗೆಲ್ಲ ಕಾಲ್ಮಾನ ಸೂಕ್ಷ್ಮ ಅದಾವ ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ಇಷ್ಟಿಷ್ಟ ಸಣ್ಣ ಪುಟ್ಟ ಜಡ್ಡುಗಳು ಬರ್ತಾವೆ, ಆರಾಮ್ ತಪ್ತೈತಿ ಮನುಷ್ಯಾಗ. ಏನೇನೋ ಸಣ್ಣ ಪುಟ್ಟ ವಿಷಯಕ್ಕೂ ಮೇಲೆ ಹೊಂಟಾರ. ಅದಕ್ಕಾಗಿ ಭಾಳ ಜೀವನ ಒಂದೇ, ಜೀವನೂ ಒಂದೇ.
ಹೊಳ್ಳಿ ಬರೋಂಗಿಲ್ಲ ಹೋದ್ರೆ. ಅದಕ್ಕಾಗಿ ಆರೋಗ್ಯನ ಭಾಳ ಕಾಪಾಡ್ಕೊಳ್ರಿ. ಹುಡುಗರಂತೂ ಮೊದಲು ಮೇನ, ಹುಡುಗರಿಗೆ ಇತ್ತೀಚೆಗೆ ಭಾಳ ಇದು ಆಗತ್ತವ. ಯಾಕಂದ್ರೆ ಈಗ ಹಾರ್ಟ್ ಅಟ್ಯಾಕ್ ಅನ್ನೋದು ಭಾಳ ಬರತೈತಿ. ಚಿಕ್ಕ ಚಿಕ್ಕವ್ರಿಗೆ, ಸಣ್ಣ ಹುಡುಗರಿಗೂ ಬರತ್ತವು, ದೊಡ್ಡವ್ರಿಗೂ ಬರತ್ತವು, ಮುದುಕರಿಗೂ ಬರತ್ತವು. ಹಾಗಾಗಿ ಆದಷ್ಟು ದಯವಿಟ್ಟು ಡಾಕ್ಟ್ರ್ ಹೇಳ್ತಿರ್ತಾರೆ ಅವಾಗವಾಗ, ನೀವು ಟ್ಯಾಬ್ಲೆಟ್ಗಿಂತ ನಿಮ್ಮ ಮನೆಯೊಳಗೆ ಅದರ ಆರೋಗ್ಯ ಕಾಪಾಡ್ಕೊಳ್ಳೋದು ಇರ್ತೈತಿ. ಏನಪ್ಪ ಅಂದ್ರೆ ಮನೆ ಮದ್ದನ್ನ ಜಾಸ್ತಿ ಯೂಸ್ ಆಗತ್ತೆ. ಟ್ಯಾಬ್ಲೆಟ್ಗಳು ಅವು ಇವು ಎಲ್ಲ ಆಮೇಲೆ ಬರ್ತಾವೆ. ಮೊದಲು ನಾವು ಮನ್ಯಾಗ ಹೆಂಗೆ ಇರ್ತೇವೆ ಅನ್ನೋದು ಅದು ಮುಖ್ಯ ಆಗ್ತೈತಿ. ಮನ್ಯಾಗ ನಾವು ಹೆಂಗೆ ಇರ್ತೇವೆ ಅನ್ನೋದು ಅದ್ರ ಮೇಲೆ ನಮ್ಮ ಆರೋಗ್ಯ ಇರ್ತೈತಿ. ಅದಕ್ಕಾಗಿ ಡಾಕ್ಟ್ರುಗಳು ಹೇಳ್ತಿರ್ತಾರೆ, ವಾಕಿಂಗ್ ಮಾಡಿರಿ, ರನ್ನಿಂಗ್ ಮಾಡಿರಿ, ವ್ಯಾಯಾಮ ಮಾಡಿರಿ, ಯೋಗ ಮಾಡಿರಿ, ಎಲ್ಲ ಏನೇನೋ ಹೇಳ್ತಿರ್ತಾರೆ. ಅದಕ್ಕೆ ಅವ್ರು ಹೇಳೋಕ್ಕಿಂತ ಮುಂಚೆ ನಾವು ಮಾಡಿಬಿಟ್ರೆ, ನಾನಂತೂ ಮಾಡೋಂಗಿಲ್ಲ, ನೀವು ಮಾಡಿರಿ. ನಾ ಏನು ಇವ ತಾವು ಮಾಡೋಂಗಿಲ್ಲ ಮತ್ತೊಬ್ರಿಗೆ ಹೇಳ್ತಾನೆ ಅನ್ಬೇಡ್ರಿ. ನಾವು ಮಾಡ್ತೀವಿ, ನೀವು ಮಾಡಿರಿ. ಮತ್ತು ಸಣ್ಣ ಹುಡುಗರಿಗೆ ಆದಷ್ಟು ಮೊಬೈಲ್ಗಳು ಕೊಡೋದು ಅವಾಯ್ಡ್ ಮಾಡಿರಿ. ಮೊಬೈಲ್ಗಳಿಂದನೇ ಬರತ್ತಾವು ಜಾಸ್ತಿ ಹಾರ್ಟ್ ಅಟ್ಯಾಕ್ಗಳು. ಮೊಬೈಲ್ ನೋಡಿ ನೋಡಿ ಒಂದೇ ಕೂತ ಜಾಗದಲ್ಲೇ ಕುಂತು ಕುಂತು, ಮತ್ತು ಕೆಲಸ ಇಲ್ಲ ಏನಿಲ್ಲ, ಒಂದೇ ಕಡೆ ಕುಂತು ಒಂದೇ ಕಡೆ ಮಲಗಿ, ಅದಕ್ಕಾಗಿ ಜಾಸ್ತಿ ರೋಗಗಳು ಬರತ್ತಾವೆ. ಅದ್ರಾಗೂ ಆಲ್ಮೋಸ್ಟ್ ಹಾರ್ಟ್ ಅಟ್ಯಾಕ್ ಜಾಸ್ತಿ ಬರತ್ತಾವು. ಅದಕ್ಕಾಗಿ ಭಾಳ ಹುಷಾರಾಗಿರ್ರಿ ಅಂತ ಹೇಳೀನಿ. ಅದು ಈ ವಿಷಯ ಇದನ್ನು ನಾ ಯಾಕೆ ಹೇಳಾಕತ್ತೀನಪ್ಪ ಅಂದ್ರೆ, ಇಲ್ಲಿ ನಾವು ಇದ್ದ ಜಾಗದಲ್ಲಿ ಇಲ್ಲಿ ಪಕ್ಕದ ಮನೆ ಬಾಜು ಮನೆ ಒಳಗೆ ಒಂದು ಆಗೈತಿ ಇದೇ ಥರ ಇನ್ಸಿಡೆಂಟ್. ಅದಕ್ಕೆ ಭಾಳ ಕಮ್ಮಿ ವಯಸ್ಸು, ನಮ್ಗಿಂತ ಭಾಳ ಅಂದ್ರೆ 1 ವರ್ಷ 2 ವರ್ಷ ದೊಡ್ಡವ್ರು ಇರ್ಬೋದು. ಮಕ್ಕಳದು ಆಗಿದಾವ ಪಾಪ, ಮಕ್ಕಳಿನ್ನೂ ಸಣ್ಣವು ಅದಾವ. ಅವರು ಯಾರಿಲ್ಲ, ಗಂಡ ಹೆಂಡತಿ ಇಬ್ಬರೇ. ಈಗ ಗಂಡ ಹೋದ, ಏನು ಮಾಡಬೇಕು? ಅವರು ಒಬ್ಬರೇ ಜೀವನ ಎಲ್ಲ ದೊಡ್ಡ ಪ್ರಾಬ್ಲಮ್ ಆಕ್ಕವು ಮುಂದೆ. ಅದಕ್ಕೆ ಹೆಂಡತಿ ಹೋದ್ರೆ ನಡಿತೈತಿ, ಬೇರೆ ಮದುವೆ ಆಗ್ಬೋದು. ಗಂಡ ಹೋದರೆ ಏನು ಮಾಡೋದು? ಸಮಾಜದಾಗ ಜಗತ್ತೊಳಗೆ ಯಾರೂ ಕಿಮ್ಮತ್ತು ಕೊಡೋಂಗಿಲ್ಲ. ಸಂಸಾರ ಮಾಡೋದನ್ನ ಭಾಳ ಕಷ್ಟ ಆಗ್ತೈತೆ ಜೀವನ ಮಾಡೋದು. ಅದಕ್ಕಾಗಿ ಯಾವುದೇ ರೀತಿ ಸಮಸ್ಯೆ ಮಾಡ್ಕೊಳ್ದನ ಇದ್ದಾಗನ ಚಂದಾಗ ಇರ್ರಿ. ಗಂಡ ಹೆಂಡತಿ ಆಗಲಿ ಯಾರೇ ಆಗಲಿ ಮನೆಯವ್ರ ಜೊತೆ ಆದಷ್ಟು ಜಗಳ ಮಾಡ್ಕೊಳ್ಳೋದು. ಜೀವನ ಎಷ್ಟು ದಿನದ ರೀ ಅದು? ಆಯಸ್ಸು ಇರೋದು 100 ವರ್ಷ. ನಾವು ಅಷ್ಟು ವರ್ಷ ಬದುಕಂಗಿಲ್ಲ, ಗೊತ್ತಿರ್ತೈತೆ ನಮಗೆ. ಇವತ್ತು ನಾಳೆನೋ ಮಲ್ಕೊಂಡವರು ನಾಳೆ ಏಳ್ತೀವೋ ಇಲ್ಲೋ ಗೊತ್ತಿಲ್ಲ. ಅದು ಹಂಗೆ ಆಗೈತಿ. ಈಗ ರಾತ್ರಿ ಮಲ್ಕೊಂಡವರು ಬೆಳಗ್ಗೆ ಇಲ್ಲ. ಏನು ಮಾಡ್ತೀರಿ? ನಿದ್ದೆಗಣ್ಣಾಗ ಹೋಗಿಬಿಟ್ಟಿದ್ದಾರೆ. ಏನು ಮಾಡ್ತೀರಿ? ಟೈಮ್ ಎಂಥ ಸುಮಾರು. ಅವ್ರಿಗೆ ಬಂದಿದ್ದು ನಾಳೆ ನಮಗೂ ಬರ್ಬೋದು, ಒಂದೇ ಬರ್ತೈತೆ ಅದು. ಈಗ ಹಂಗೆ ಬರಲಿಲ್ಲ ಅಂದ್ರೆ ಬೇರೆ ಥರ ಬರೋದು ಅದು. ನಾವು ಹುಟ್ಟಿರೋದು ಸಾಯೋಕೆ. ನಡು ಇದೊಂದು 4 ದಿನ ನಾವು ಜೀವನ ಮಾಡೋಕೆ ಅಷ್ಟೇ ದೇವರ ದಾರಿ ಕೊಟ್ಟಿರ್ತಾನೆ. ಅದನ್ನ ಹೆಂಗೋ ಮಾಡ್ಕೊಂಡು ನಮ್ಮ ಸಾವಿನ ದಾರಿ ನಾವು ನೋಡ್ಕೋಬೇಕು. ಎಂಥ ದಾರಿನ ಹೋದ್ರೂ ಲಾಸ್ಟಿಗೆ ಅಲ್ಲಿಗೆ ಹೋಗಬೇಕು ನಾವು.
ನೀವೇನು 1000 2000 ವರ್ಷ ಬದುಕಂಗಿಲ್ಲ. ರೊಕ್ಕ ರೂಪಾಯಿ ಎಲ್ಲ ಹೋಗ್ತೈತಿ, ಮತ್ತು ಬರ್ತೈತಿ. ಸಂಬಂಧಿಕರು ಬರ್ತಾರೆ ಹೋಗ್ತಾರೆ, ಎಲ್ಲರೂ ಬರ್ತಾರೆ ಹೋಗ್ತಾರೆ, ಆದ್ರೆ ಸಾವು ಮಾತ್ರ ಬಿಡುವುದಿಲ್ಲ, ಅದು ಬಂದೇ ಬರ್ತೈತಿ ಒಂದಲ್ಲ ಒಂದಿನ. ಅದಕ್ಕೆ ಆದಷ್ಟು ಇರುವಷ್ಟು ದಿನಾನ ಖುಷಿಯಾಗಿ ನಕ್ಕೊತ ಎಲ್ಲರ ಜೊತೆ ನೆಮ್ಮದಿಯಾಗಿ ಜೀವನ ಮಾಡಿರಿ ಅಂತ ಹೇಳಕ್ಕೆ ಬಂದೀನಿ. ಆದಷ್ಟು ನಿಮ್ಮ ಇರುವಷ್ಟು ದಿನ ನಿಮ್ಮ ಆರೋಗ್ಯ ಕಾಪಾಡ್ಕೋರಿ. ನಿಮ್ಮ ಆರೋಗ್ಯ ಎಷ್ಟು ಎಷ್ಟು ಆರಾಮ ಇಟ್ಕೋತೀರಿ ಅಷ್ಟು ನೀವು ಜಾಸ್ತಿ ವರ್ಷ ಈ ಭೂಮಿ ಮೇಲೆ ಜೀವನ ಮಾಡೋಕೆ ಒಂದು ದಾರಿ ಸಿಗುತ್ತೆ ಅಷ್ಟೇ. ಇದನ್ನು ಹೇಳಕ್ಕೆ ಬನ್ನಿ. ಭಾಳ ಕೊರಿಬೇಡಪ್ಪ, ನಮಗೂ ಗೊತ್ತೈತಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈಗೆಲ್ಲ ಭಾಳ ಹೇಳಕ್ಕೆ ಬಂದ್ರೆ ಹಂಗೆ ಅನ್ನಿಸ್ತೈತಿ ಎಲ್ಲರಿಗೂ. ಹಂಗೆ ಅನ್ನಂಗಿಲ್ಲ, ನನಗೆ ಗೊತ್ತೈತಿ. ನಮ್ಮ ವಿಡಿಯೋನ ಜಾಸ್ತಿ ಯಾರೂ ನೋಡೋಂಗಿಲ್ಲ, ಯಾರು ಅನ್ಬೇಕು ನಮ್ಗೆ ಒಂದು ಕಮೆಂಟು ಬರೋಂಗಿಲ್ಲ. ಯಾರೋ ಒಬ್ಬರು ಇಬ್ಬರು ನೋಡಿರ್ತಾರೆ, ಅವರು ನೋಡಿದ್ರೂ ಸೂಪರ್ ಅಂತ ಕಮೆಂಟ್ ಮಾಡ್ತಾರೆ. ಕರೆ ಫುಲ್ ವಿಡಿಯೋ ನೋಡ್ತಾರೋ ಇಲ್ಲ ನನಗಂತೂ ಗೊತ್ತಿಲ್ಲ. ಅದ್ರಾಗ ಏನಿರ್ತೈತಿ ಏನಿಲ್ಲ ವಿಷಯಕ್ಕೆ ತಿಳ್ಕೊತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಸೂಪರ್ ಅಂತ ಮಾತ್ರ ಕಮೆಂಟ್ ಮಾಡೋದು ಮಾತ್ರ ಮರೆಯಂಗಿಲ್ಲ ಯಾರು. ಓಕೆ, ಏನಾರ ಇರಲಿ. ಓಕೆ, ನಮ್ಮ ವಿಡಿಯೋ ನೋಡ್ತಾರಲ್ಲ ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಓಕೆ, ನಮ್ಮ ರೆಡಿ ಆದರು ಎಲ್ಲ ಆಯ್ತು. ಈಗ ಟೈಮ್ ಲೇಟ್ ಆಗೈತೆ, ಎದ್ದಿದ್ದ ಲೇಟ, ಹಾಗಾಗಿ ಜಲ್ದಿ ಹೋಗಬೇಕು. ಏನಿಲ್ಲ, ಇದೇ ವಿಷಯ ಹೇಳ್ಬೇಕಂತ ಬನ್ನಿ. ಓಕೆ, ಈ ವಿಷಯದ ಬಗ್ಗೆ, ಜೀವನದ ಬಗ್ಗೆ, ಜೀವದ ಬಗ್ಗೆ, ಮನುಷ್ಯರ ಬಗ್ಗೆ, ಮನುಷ್ಯತ್ವದ ಬಗ್ಗೆ, ಈ ವಿಷಯದ ಬಗ್ಗೆ ನಮ್ಮ ಮೇಡಮ್ ಅವ್ರು ಏನು ಹೇಳ್ತಾರೆ ಅವ್ರನ್ನ ಕೇಳೋಣ ಬರ್ರಿ. ಅವ್ರ ಬಾಯಿಂದ ಒಂದು ನಾಲ್ಕು ಮಾತು ಹೇಳ್ಸೋಣ. ಯಾಕಂದ್ರೆ ಏನೋ ನೀನೇ ಬರ್ತಿ, ಅವರ ವಿಡಿಯೋದಾಗ ಬರೋದೇ ಇಲ್ಲ, ಹಂಗೆ ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ಅದಕ್ಕೂ ಅವ್ರಿಗೂ ಒಂದಲ್ಲ ಒಂದು ಝಲಕ್ ಒಂದಲ್ಲ ನಾಲ್ಕು ಲೈನ್ ಹೇಳ್ಸೋಣ ಅವ್ರ ಕಡೆಯಿಂದ. ಹೇಳ್ತೀರಿ ಮೇಡಮ್, ಜೀವನ ಬಗ್ಗೆ ಏನು, ಈ ಸಾವು ಏನು, ಎತ್ತ ಏನು, ಜೀವನ ಜೀವ ಅಂತ ಹೆಂಗೆ ಅಂತ ಏನಾದರೂ ಹೇಳ್ತೀರಿ?
ಎದ್ರ ಬಗ್ಗೆ ಹೇಳ್ಬೇಕು ಸರ್?
ಇದೇ ಆಯ್ತಲ್ಲ ಇನ್ಸಿಡೆಂಟ್ ಇವತ್ತು ಇಲ್ಲಿ ಪಕ್ಕದಲ್ಲಿ, ಹಂಗಾಗಿ ಅದಕ್ಕೆ ಏನಾದರೂ ಸೊಲ್ಯೂಷನ್ ಏನಾದರೂ ಹೆಂಗಿರಬೇಕು ಜನಗಳು, ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿ ಎಲ್ಲರೂ ಮನೇಲಿ ಹೆಂಗಿರಬೇಕು ಅಂತ ಏನಾದರೂ ಒಂದು ಎರಡು ವಿಷಯ ಹೇಳೋರ? ನೀವಂತೂ ನಮ್ಮ ವಿಡಿಯೋದಾಗ ಬರಲ್ಲ ಅಂತೇಳಿರಿ, ಆದರೂ ಜನಗಳಿಗೆ ತೋರಿಸ್ಬೇಕಲ್ಲ, ಹಾಗಾಗಿ ಏನಾದರೂ ಒಂದೆರಡು ವಿಷಯ ಹೇಳಂಗದಿರಿ.
ಹ್ಞೂ ಹ್ಞೂ
ಏನು ಅರ್ಜೆಂಟ್ ಡ್ಯೂಟಿಗೆ ಹೋಗೋರು ಅದಿರೋ?
ಹೇಳಕ್ಕೇನಿಲ್ಲ. ಈಗ ನೋಡ್ರಿ,
ಹಾಂ ಹೇಳ್ರಿ. ಹಾಂ ಈಗ ನೋಡಿರಿ, ಹಾಂ ಈಗ ಹೇಳ್ತಾರೆ, ಹೇಳ್ರಿ ಹೇಳ್ರಿ, ಜೋರು ಹೇಳ್ರಿ ಸ್ವಲ್ಪ ಕೇಳೋಣ.
ಹೇಳಕ್ಕೇನಿಲ್ಲ, ಹೇಳಕ್ಕೇನಿಲ್ಲ ರೀ.
ಹ್ಞೂ
ನೋಡ್ರಿ, ಅವರು ಒಬ್ಬೊಬ್ರು ಆಂಟಿ ಇದ್ರು ಅವ್ರ ಮನೆ ಬಾಜುಕ ಅಂಕಲ್ ಚಲೋನ ಅದಾರ. ಡೈಲಿ ವಾಕಿಂಗ್ ಬೆಳಗ್ಗೆ 5 ಗಂಟೆಗೆ ಏಳೋರಂತಾರೆ. ಬೆಳಗ್ಗೆ 5 ಗಂಟೆಗೆ ಎದ್ದು ವಾಕಿಂಗ, ರನ್ನಿಂಗ ಹೀಗೆಲ್ಲ ಎಕ್ಸಸೈಸ್ ಮಾಡ್ಕೊತ ಹೆಲ್ದಿ ಫುಡ್ಡು ತಿನ್ಕೊತನ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ರಾತ್ರಿ ಆಗಿದೆ ಅಂತ.
ಹ್ಞೂ
ನೋಡಿರಿ, ಮನುಷ್ಯ ಎಷ್ಟೇ ವ್ಯಾಯಾಮಗಳನ್ನ ಮಾಡಲಿ, ಎಷ್ಟೇ ಹೆಲ್ದಿ ಫುಡ್ ತಿನ್ನಲಿ, ಏನಾದ್ರೂ ಅವ್ರ ಆಯುಷ್ಯ ಮುಗಿದ್ರನ ಏನೂ ಮಾಡೋಕ್ಕಾಗಂಗಿಲ್ಲ. ಹಾರ್ಟ್ ಅಟ್ಯಾಕ್ ಡಿಸೀಸ್ ಅವ್ರಿಗೆ ಯಾಕೆ ಬಂತು? ಅವ್ರೇನು ಫ್ಯಾಟು ಇಲ್ಲ, ಹೆಲ್ದಿ ಫುಡ್ಡು ತಿಂತಾರೆ, ಎಕ್ಸಸೈಸು ಮಾಡ್ತಾರೆ, ಮತ್ತು ಹಾಗಿದ್ರು ಯಾಕೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಎಲ್ಲರೂ ಯೋಚನೆ ಮಾಡ್ಬೋದು.
ಮನುಷ್ಯನ ಆಯುಷ್ ಅನ್ನೋದು ಮುಗೀತಂದ್ರೆ ಆ ದೇವ್ರ ಕೈಲಿನೂ ತಪ್ಪಿಸ್ಕೊಳಕ್ಕೆ ಸಾಧ್ಯ ಇಲ್ಲ. ಸೊ ಇರೋತನ ಎಲ್ಲರ ಜೊತೆ ಚಂದಾಗ ಇರಿ, ಚಂದಾಗ ಬೆರೀರಿ, ಚಂದಾಗ ಮಾತಾಡಿ. ಯಾಕಂದ್ರೆ ಇವತ್ತಿದ್ದ ಮನುಷ್ಯ ನಾಳೆ ಇರ್ತಾನೋ ಇಲ್ಲೋ ಗೊತ್ತಿಲ್ಲ. ಸೊ ಅದಕ್ಕಾಗಿ ಎಲ್ಲರ ಜೊತೆ ಪ್ರೀತಿಯಿಂದ ಮಾತಾಡ್ಬೇಕಂತ ಹೇಳಿ ನಾ ಹೇಳ್ತೀನಿ. ಹಿಂಗೆ ರೀ ಭಾಳ ಹಾರ್ಟ್ ಅಟ್ಯಾಕ್ ಡಿಸೀಸ ದೊಡ್ಡವ್ರಿಂದ ಹಿಡ್ಕೊಂಡು ಸಣ್ಣ ಮಕ್ಳಿಗೂ. ಮೊದಲು ಏನಿತ್ತು, ಬರೀ ಫ್ಯಾಟ್ ಇದ್ದವ್ರಿಗಷ್ಟೆ ಒಂದು ಏಜ್ ಲಿಮಿಟ್ ಇತ್ತು ಹಾರ್ಟ್ ಅಟ್ಯಾಕ್ ಆಗೋದಕ್ಕೆ.
ಫ್ಯಾಟ್ ಅಂದರೆ ತಪ್ಪಿತ್ತವ್ರು ಗೊತ್ತಾಯ್ತು ರೀ, ಒಬ್ಬೊಬ್ರಿಗೆ ಗೊತ್ತಾಗಂಗಿಲ್ಲ.
ಹಾರ್ಟ್ ಡಿಸೀಸ್ ಹಾಗಿತ್ತು. ಬಟ್ ಈಗ ಹಾಗಿಲ್ಲ, ಸಣ್ಣ ಮಕ್ಳಿಗೂ ಹಾರ್ಟ್ ಅಟ್ಯಾಕ್ ಡಿಸೀಸ್ ಆಗ್ತದೆ. ಹಾರ್ಟ್ ಅಟ್ಯಾಕ್ ಡಿಸೀಸ್ ಯಾಕೆ ಆಗತೈತಪ್ಪ ಅಂತಂದ್ರೆ, ಇಲ್ಲಿ ಈಗೇನು ಯಂತ್ರೋಪಕರಣಗಳು ಬಂದಾವ ಅಂದ್ರೆ ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಈ ಏನು ವಸ್ತು ಉಪಕರಣಗಳು ಏನು ಬಂದಾವಲ್ಲ, ಇವುಗಳು ಎಲ್ಲದಕ್ಕೂ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವ್ರ ಮಟ್ಟನೂ ಎಡಿಕ್ಟ್ ಆಗಿದ್ದಾರೆ.
ಮೊಬೈಲ್ಗೆ ಜಾಸ್ತಿ ಬರತ್ತೆ.
ದೊಡ್ಡವರಾಗಲಿ ಅವ್ರದ್ದೇನೋ ಬಿಸ್ನೆಸ್ ಲೈಫ್ ಅಂತ ಹಿಂಗೆ ಇರ್ತದೆ. ಬಟ್ ಈಗ ತಾಯಿಗಳು ಏನು ಮಾಡ್ತಾರೆ ಅಂತಂದ್ರೆ, ಮಕ್ಕಳು ಒಂದು 10 ನಿಮಿಷ ಸುಮ್ಮ ಕೂತು ಬಿಡಲಿ, ಕಾಡ್ಬಾರ್ದು ಬಿಡು ಅಂತ ಅವ್ರ ಕೈಯಾಗ ಮೊಬೈಲ್ ಕೊಟ್ಟು, ಏನೋ ಹತ್ರನೂ ಮೊಬೈಲ್ ಕೊಡೋದು, ಊಟ ಮಾಡಕತ್ರನು ಮೊಬೈಲ್ ಕೊಡೋದು, ಟಿವಿ ನೋಡಕತ್ತರು ಟಿವಿ ನೋಡೋ ಮೊಬೈಲ.
ಹ್ಞೂ, ಅದು ಖರೆ.
ಅವ್ರಿಗೆ ಮಾತು ಅನ್ನೋದೇ ಇಲ್ಲ, ಕತೆ ಅನ್ನೋದಿಲ್ಲ, ಒಂದು ಆಟ ಇಲ್ಲ, ಒಂದು ಪಾಠ ಇಲ್ಲ, ಪ್ರತಿಯೊಂದನ್ನು ಎಲ್ಲ ಮೊಬೈಲ್ನಾಗ ನೋಡೋದ್ರಿಂದ ಸಣ್ಣ ಮಕ್ಕಳಿಗೆ ಅಲ್ಲಿ ಕಿರಣಗಳನ್ನ ಗ್ರಹಿಸೋ ಶಕ್ತಿ ಇರೋಂಗಿಲ್ಲ. ಸೊ ಅದರಿಂದ ಅವು ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾವೆ. ಅದರಿಂದ ಬೀರಿ ಸಣ್ಣ ಮಕ್ಳಿಗೂ ಹಾರ್ಟ್ ಅಟ್ಯಾಕ್ ಡಿಸೀಸ್ ಎಲ್ಲ ಆಗುತ್ತೆ. ದಯವಿಟ್ಟು ಇಂಥದ್ದೆಲ್ಲ ಮಾಡಬೇಡ್ರಿ. ಎಲ್ಲ ಮದರ್ಗಳಿಗೆ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್, ಸಣ್ಣ ಮಕ್ಕಳಿಗೆ ಮೊಬೈಲ್ ಮಾತ್ರ ಕೊಡೋಕೆ ಹೋಗಬೇಡ್ರಿ. ನೀವು ಮೊಬೈಲ್ ಯೂಸ್ ಮಾಡೋದಿತ್ತಂತಂದ್ರೆ ನೀವು ಹೇಳ್ಬೋದು, ಯಾಕಂದ್ರೆ ತಾಯಿಗಳು ಇದ್ದಂಗೆ ಮಕ್ಕಳು ಇರ್ತಾರೆ, ನೀವು ಬೆದರಿಸಿ ಹೇಳಿದ್ರೆ ಕೇಳ್ತಾರಂತ ಅನ್ಕೋತೀನಿ. ಸೊ ದಯವಿಟ್ಟು ಮೊಬೈಲ್ಗಳನ್ನ ಅವಾಯ್ಡ್ ಮಾಡಿ, ಎಲ್ಲರೂ ಚೆಂದಾಗಿರ್ರಿ, ಯಾರನ್ನೂ ದ್ವೇಷ ಮಾಡೋಕೆ ಹೋಗ್ಬೇಡಿ. ಇರೋದೊಂದು ಒಂದೇ ಒಂದು ಜೀವ, ಜೀವನವೂ ಒಂದೇ ಇರುತ್ತೆ. ಒಳ್ಳೆ ಮಳ್ಳೆ ಹುಟ್ಟು ಬರೋಕೆ ಹುಲ್ಲು ಜನ್ಮ ಅಲ್ಲ ಅಂತೇಳಿ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಹೇಳ್ತಾರೆ. ಸೊ ಇದನ್ನು ಯಾರೂ ಮರಿಬೇಡ್ರಿ ಅಂತ ಹೇಳ್ತಾ, take care, love you guys.
Okay, ಅವ್ರು ನಾಲ್ಕು ಮಾತು ಕೇಳಿದ್ರಲ್ಲ, ಅವ್ರು ಹೇಳಾಕತ್ರ ಅವ್ರ ಅಪ್ಪಾರಂಗೆ ಇಡೀ ಅದೇನು ಪುರಾಣ ಹೇಳ್ತಾರಂತಾರಲ್ಲ, ಆ ಥರ ಪುರಾಣ ಹೇಳ್ತಾರೆ ಅವರು. ಬಿಟ್ರೆ ಏನು ಮೊದ್ಲು ಭಾಷಣದ ಬಾಯಿ ಐತದ ಸಣ್ಣ ಹುಡುಗರಿದ್ದಾಗ ಪ್ರಶಸ್ತಿಗಳು ನೋಡ್ಬೇಕು ನೀವು, ತೋರಿಸ್ತೀನಿ ಒಮ್ಮೆ. ಬರೀ ಭಾಷಣದೊಳಗೇನೆ ಅಷ್ಟಕ್ಕೊಂದು ಪ್ರಶಸ್ತಿ ತೊಗೊಂಬಂದಾರ ಅವರು. ಅದಕ್ಕೆ ಅವ್ರು ಮಾತಾಡಕ್ಕೆ ಬಿಟ್ರೆ ಮುಗಿದೋತು. ಈಗ ಅರ್ಜೆಂಟ್ ಐತಿ ಕೆಲ್ಸಕ್ಕೆ, ಡ್ಯೂಟಿಗೆ ಹೋಗೋದು ಅರ್ಜೆಂಟ್ ಐತೆ ಅಂತೇಳಿ ಜಾಸ್ತಿ ಅದನ್ನು ಮಾತಾಡ್ಸೋನು ಅವ್ನು ಕುಂದರ್ಸಿ ಒಂದು 10 ತಾಸು ಮೊಬೈಲ್ ಅದನ್ನು ಬರೇ ಮಾತಾಡ್ಸೋನು ಒಂದ್ಸರಿ. ಇವತ್ತು ಲೇಟ್ ಆಗೈತಿ, ಜಾಸ್ತಿ ಮಾತಾಡೋದು ಬೇಡ, ಗೊತ್ತಾತ್ಲ ಇಷ್ಟೇ, ಭಾಳೇನಿಲ್ಲ. ಒಳ್ಳೆ ಮಳೆ ಏನು ಹೇಳೋದಿಲ್ಲ. ನಾನು ಹೇಳಿದ್ದು ಅವ್ರು ಹೇಳಿದ್ರು, ಅವ್ರು ಹೇಳಿದ್ದು ನಾನು ಹೇಳಿದೆ, ಏನೇ ಇರಲಿ ಒಟ್ಟು ಆರಾಮಾಗಿ ಖುಷಿಯಾಗಿ ನಕ್ಕೊಂತ ನೆಮ್ಮದಿಯಾಗಿರ್ರಿ ಜೀವನದಾಗ ಅಂತ ಹೇಳ್ತೀನಿ. ಇವತ್ತಿನ ಈ ವಿಡಿಯೋ ಈ ವಿಷಯ ನಿಮ್ಗೇನಾರ ಸ್ವಲ್ಪ ಇಷ್ಟ ಆದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಹಂಗೆ ಹೊಸ್ದಾಗಿ ಯಾರು ನೋಡತ್ತೀರಿ ನಮ್ಮ ವಿಡಿಯೋನ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋಗಳು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡೋಣ. ನಾವು ಇವಾಗ ಡ್ಯೂಟಿಗೆ ಹೋಗೋಣ. ಟಾಟಾ, ಬಾಯ್ ಬಾಯ್.